ರಾಷ್ಟ್ರಮಟ್ಟದ ಕಬಡ್ಡಿ ಆಟಗಾರ, ಯಾವುದು ಥ್ರೋಬಾಲ್ ಆಟಗಾರ.
ಶೆಟ್ಟಿ. ಎಂತ ಮಳೆ ಮಾರ ಶೇ. ರಾಮಸ್ವಾಮಿ ಹಾಯ್. ಚಿಪ್ಪಕ್ಕ.
Hello, hi friends. Hello, hi friends. ಶೋಕಾಮಣಸಿಯಾ ಶೋಕಾಮಣ.
फिर दे गई झांसा, ऐ मुझे फांसा, तेरी ऐसी की हो तैसी जिंदगी मैं का नया पासा, फिर दे गई झांसा, ऐ वही मुझे फांसा, चिरकुट जिंदगी you know.
Hi, hello, ನಮಸ್ಕಾರ. Welcome back to my new vlog.
ಅಲ್ಲಿ ಮಾತಾಡಿ.
ಇವತ್ತು ನಾವು ಹೋಗ್ತಾ ಇದ್ದೇವೆ ಪಿಕ್ನಿಕ್ ವಿತ್ ಕಸಿನ್ಸ್. ಫೈನಲಿ ಎಷ್ಟೋ ವರ್ಷಗಳ ಪ್ಲಾನಿಂಗ್, ಕನಸು, ಆ ಕನಸು ಪ್ಲಾನಿಂಗ್ ಎಷ್ಟೋ ವರ್ಷಗಳ ನಂತರ ಈಗ ನನಸಾಗಿದೆ.
ಇವತ್ತು ನನಸೇರಿದೆ.
ಅಂಡ್ ಇವರು ನಮ್ಮ ರೂವಾರಿ, managing director,
Infosys
trip manager, trip manager.
ಇನ್ಫೋ
ಇವರು ಕರ್ಕೊಂಡು ಹೋಗುದು ನಮ್ಮನ್ನು, ದೊಡ್ಡಣ್ಣ,
ಇನ್ಫೋಸಿಸ್.
ದೊಡ್ಡಣ್ಣ ನಮ್ಮ. ಮತ್ತೆ ಇವರೆಲ್ಲ ಆ, ಮತ್ತೆ ಇವರೆಲ್ಲ ನಮ್ಮದು ಮಾಡೆಲ್ಗಳು ನೋಡಿ, ಸ್ಟೈಲ್ ಮಾಡಿ ಬಂದದ್ದು.
He is just a glorified travel agent.
ಹಾಯ್.
ಆ ಜೋಳಿಗೆ ಅಂತ ಹೋಗೋಣ.
ಇವರೆಲ್ಲ ಹೇಗೆ ಹೇಳಿದ್ರೆ ಪಿಕ್ನಿಕ್ ಇಂದ ನಾಲ್ಕು ದಿನದ ಮುಂಚೆ ರಜೆ ಮಾಡಿ ಕೂತಿದ್ದಾರೆ ಆಫೀಸಿಗೆ, ಅಲ್ವಾ?
ಒಬ್ಬ ಮದ್ವೆಗೆ ರಜೆ ಮಾಡಿದ್ದಾನೆ ಹತ್ತು ದಿನ.
ಆಫೀಸಲ್ಲಿ ಯಾರಾದ್ರೂ ನೋಡಿದ್ರೆ ನೋಡಿ, ಇವನು ಮದುವೆ ಅಂತ ಹೇಳಿ ಸುಳ್ಳು ಹೇಳಿ ಹತ್ತು ದಿನ ರಜೆ ಮಾಡಿದ್ದಾನೆ.
Once more, once more.
ಏ,
ಇವನ್ ನಮ್ಮ ಟ್ಯಾಟೂ ಆರ್ಟಿಸ್ಟ್, ಮ್ಯಾಂಗ್ಳೂರ್ ಇದು ಫೇಮಸ್
ಯಾರಾದಿದ್ರೆ ಹೇಳಿ ಆಯ್ತಾ ನನ್ಗೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನಂಗೆ.
ಫೇಮಸ್ ಟ್ಯಾಟೂ ಆರ್ಟಿಸ್ಟ್.
ಜನ ಬೇಕಾಗಿದ್ದಾರೆ.
ಏ ತೋರಿಸು, ಕೈ ತೋರಿಸ, ಕೈ ತೋರಿಸು.
ಟಾಟು ಕಪಾಲಿ.
ಏ, ಅವು ಕಟ್ಟುಂಟು ವಿಡಿಯೋ.
ಯಾರು ಡ್ರೈವರಾ?
ಗಾಡಿ ನಿಲ್ಸ.
ಇದು ನಮ್ದು ಚಮ್ಮಿ ಶೆಟ್ಟಿ, ಎನ್ ಆರ್ ಶೆಟ್ಟಿ ಸಂಘದ ಅಧ್ಯಕ್ಷರು.
ಸೋನಣ್ಣ, ನಿಮ್ಮ ಅಭಿಪ್ರಾಯ, ಅನಿಸಿಕೆ, ಕೋಪ ನೆಂಚಾಪುಡಿರಿ.
ಬರ್ಸ ಜೋರು,
ಘಾಟಿಡ್ ಪೋಂದುಲ್ಲ, ಬರ್ಸಡ್ ಪೋಂದುಲ್ಲ, ನೀರು ಬರಿಟ್ ನೀರುಂಡು, ನಮವುಲ್ಲ ಗಾಡಿ.
ಪೋನುಲ್ಲ, ನೀರುಂಡು.
ಹಾ.
ಅಂಚ ಉಂಟು ಈಚೆ ಬಾರ.
ಇವನು ರಾಷ್ಟ್ರಮಟ್ಟದ ಕಬಡ್ಡಿ ಆಟಗಾರ.
Satvik Shetty zero nine.
ಇವಳು ಇವಳು ರಾಷ್ಟ್ರ ಮಟ್ಟದ ಯಾವುದು ಥ್ರೋಬಾಲ್ ಆಟಗಾರ್ತಿ.
Nimmi Shetty.
ನಿಮ್ಮಿ ಶೆಟ್ಟಿ.
ಮತ್ತೆ ಅವಳಿಗೆ ಗಾಳಿ ಬಗ್ಗಿದೆ.
ಆ, ಅವನು ರಸ್ಲರ್, ಅವನು ರಸ್ಲರ್ ಸೋನು ಸೂದ.
ಯಾರ?
ಸುಧಾಮೂರ್ತಿನ ದತ್ತಪುತ್ರಿ.
ಅಕಲ್ ಬರೋ ಏರ್ನ ದತ್ತ ಪುತ್ರ ಅವ ಏರ್ನ
ಕಾಗ್ನಿಸೆಂಟ್ ಮರ್ಲೆ.
ಅವ ಫಾಲ್ಸ್ ಫಾಲ್ಸ್ ತುಲ ಫಾಲ್ಸ್.
ಓ
ಸಿಕ್ಕಿದ್ರೆ ಕಟ್ಟಿ ಹಾಕಿ ಕಿವಿಗೆಲ್ಲ ಗಾಳಿ ಬೊಗ್ಗಿದೆ ನೋಡಿ. ಇವನು
ಹತ್ತು ದಿನ ಅಕ್ಕನ ಮದುವೆಗೆ ರಜೆ. ಹೆಲೋ ಗಾಯ್ಸ್, ಇವತ್ತಲ್ಲೇ ಮಾತಾ ಅಕ್ಕನ ಅಕ್ಕನ ಮೊಬೈಲ್ ಹೈಜಾಕ್ ಆಗ್ತದೆ. ನಾವು ಎಂಕಲ್ ನಾನು ಎಂಕಲ ವಿಡಿಯೋ ಮಾಡ್ತೀನಿ.
ನಾವು ಒಂದು ದೊಡ್ಡ ತಪ್ಪು ಮಾಡಿದ್ವಿ. ಬರುವ ಸ- ದಾರಿಯಲ್ಲಿ ಕೈ ಹಿಡಿದ್ರ ಅಂತ ನಾಲ್ಕನ್ನು ಬಸ್ಸಿಗೆ ಹತ್ತಿಸಿ ದೊಡ್ಡ ತಪ್ಪು ಮಾಡ್ತಿದ್ದೇವೆ ನೋಡಿ. ಈಗ ನೆಕ್ಸ್ಟ್ ಎಲ್ಲಿಯಾದ್ರೂ ಬಿಸಾಕ್ಬೇಕಂದಿದ್ದೇವೆ ಕಕ್ಕೆಗಳನ್ನು. ಇದು ನೋಡಿ, ಇದು ಮೇನ್ ಆದ್ರೆ ಅದು ಹೆಡ್.
ಕಣ್ಣು ಮುಚ್ಚಿ ನನ್ನ ಪ್ರೀತಿ, ಮನಸ್ಸು ಬಿಚ್ಚು ನನ್ನ ಪ್ರೀತಿ.
ದೊಂಡೆ ಬಿಚ್ಚು, ದೊಂಡೆ ಅಲ್ಲಿ ಸ್ವರ ಬರ್ತಿಲ್ಲ.
ವೀಕ್ಷಕರೇ, ನಾವೀಗ ಶಿರಾಡಿ ಘಾಟಿಗೆ ಬಂದು ತಲುಪಿದ್ದೇವೆ. ಈಗ ಇನ್ನು ಕೆಲವೇ ಕ್ಷಣದಲ್ಲಿ sakleshpur ಮುಟ್ಟಲಿದ್ದೇವೆ.
ಕೆಲವೇ ಕ್ಷಣದಲ್ಲಿ.
ಓವಿಯ ಓವಿಯ ಬನ್ನಿ, ಓ ಬನ್ನಿ, ಓ ಬನ್ನಿ.
ಬರ್ಬೇಕು ಬರ್ಬೋದು ಸಾವು.
ಹಾಗೆಲ್ಲೇ ಸೋಮವಾರ ಎಕ್ಸಾಮ್ ಅದ ಎಂಚ?
ಹಾ, ಇವನಿಗೆ ಸೋಮವಾರ ಎಕ್ಸಾಮ್ ಅಂತೆ. ಇವ sakleshpur ತಿರುಗ್ಲಿಕ್ಕೆ ಬಂದಿದ್ದಾನೆ. ಹಾಗಾಗಿ ಸಕ್ ಶಿರಾಡಿ ಘಾಟಿ ಮುಗಿತಾ ಬಂತು. ಇನ್ನು ಗೊತ್ತಿಲ್ಲ ಎಲ್ಲಿ ಬಂದಿದೆ ಅಂತ. ಪ್ರಗತಕ್ಕ.
ನಾವೀಗ ಹೋಗ್ತಾ ಇದ್ದೇವೆ ಫೋರ್ಟ್ ಫೋರ್ಟಿಗೆ.
ಫೋರ್ಟಾ ಫಾಲ್ಸ್ ಆತ ಒಂದ ಬಲ್ಲಿ ಬಲ್ಲಿ.
ಯಾನ್ ಚಾರ್ನಿ ಯಾಕೆ ಬರೋ?
ಶೀಯಾ ದೂರ ಬೋಪುನಿ ಅಪ್ಪ, ದೂರ ಬೋಪುನಿ ಅಂತ ಮಳೆ ಬರ್ತಾ ಉಂಟಂತೆ.
ಮಂಕಿ ತುಕ.
ಇಲ್ವಾ? ವಿಷಯ ಏನು ಹೇಳಿದ್ರೆ, ನಾವು ಮಳೆಗಾಲದಲ್ಲಿ ಬಂದಿದ್ದೇವೆ, ಕೊಡೆ ತಗೊಂಡು ಬರ್ಲಿಲ್ಲ. ಈಗ ಹೊರಟ್ವಿ, ಬಟ್ ಮಳೆ ಬರ್ತಾ ಉಂಟು, ಎಂತ ಮಾಡೋದು ಗೊತ್ತಿಲ್ಲ.
ನಾವೀಗ ಗುಡ್ಡೆಗೆ ಹೋಗ್ಲಿಕ್ಕೆ ರೈನ್ ಕೋಟ್ ತೆಗೆದಿದ್ದೇವೆ, ಒನ್ ಟ್ವೆಂಟಿ ರುಪೀಸ್ ಅಂತೆ.
ಒನ್ ಟು ಹೆಂಗ್ ಬೋರ್ಡ್
ಎಂಕಲ ಬೋರ್ಡ್.
ಎಲ್ಲ ಬೋಟ ಒಂದು ಎರಡು ಅಲ್ಲ ಕೊಡೆ ಬೇಡ.
ಅಕುಲ
ಒಟ್ಟಿಗೆ ಎತ್ತು, ಒಟ್ಟಿಗೆ ಎತ್ತು ಬೋಟು ಒಂಜಿ ನೀರಿಗೆ ರಡ್ಡು ಒಂದು ನಿಮಿಷ.
one two three four five washing
ಇವರು ಕ್ಯಾಪ್ ತಗೊಂಡ್ರು.
ತಗೊಳ್ಳಿಲ್ಲ ಸುಮ್ಮನೆ. ಅವರು ರೈನ್ ಕೋಟ್ ತಗೊಳ್ತಾ ಇದ್ದಾರೆ. ಆಕ್ಚುಲಿ ಏನಂತ ಹೇಳಿ ಮಳೆ ಬರ್ತಾ ಉಂಟು, ಆ, ನಮ್ಮ ಹತ್ರ ಕೊಡೆ ಎಂತ ಇಲ್ಲ, ಹಾಗಾಗಿ ನಾವು ರೈನ್ ಕೋಟ್ ತಗೊಳ್ತಾ ಇದ್ದೇವೆ. Hundred rupees per head.
Guys, ಹೆಂಗುಡಿ ಇತ್ತವರ ಯೂಸ್ ಮನ್ಪ, ಮತ್ತೆ ಬೇಕಿದ್ರೆ ನಿಮಗೆ ಕೊಡ್ತೇವೆ.
ಇದು ಒಂದು ಹಂಡ್ರೆಡ್
ಏತೆ ಫಿಫ್ಟಿ ಫಿಫ್ಟಿ ಕೊಡ್ತಾರೆ ರಿಟರ್ನ್. ಬೇಕಿದ್ರೆ ಕಾಂಟ್ಯಾಕ್ಟ್ ಮಾಡಿ ನೈನ್ ಸಿಕ್ಸ್ ಡಬಲ್ ಒನ್ ಅವೇ ನಮ್ಮ ಎನ್ನ ನಂಬರ್ ಮಾಡ್ಕೊಳ್ಳಿ.
ಹರಾಜಿಗೆ ಹಾಕ್ತೇವೆ. ನೋಡುವ, ಈಗ ಪೇ ಮಾಡಿ ಬರುವ.
ಇದು ಎನ್ನ
ಏ ಶಿಯಾ ಒಂದು ಏರು, ಶಿಯಾ ಏರೊಂದು ಅಮ್ಮ ಅಮ್ಮನೊಂದು.
Dear dear ಶೆನ್ ಓ ಕಲರ್ ಓ ಕಲರ್
ಓಯ್
ಇದು ಕಾಮ ನೋ ಕಲರ್ ಓ ಕಲರ್
ಏ
ನೋ ಶೋನ್ ಮಾಮ್ ನೋ ಕಲರ್
ಇಂದು ಹೋಗಲ್ಲ, ಇಂದು ಹೋಗಲ್ಲ ಕಪ್ಪು.
ಶೋನ್ ಮಾಮ್ ನೋ ಕಲರ್ ಓ ಕಲರ್
ಅರೆ ಸೋನು ಪಾಪ ಫಸ್ಟ್.
ಅವರು ರೆಡ್ ಪಿಂಕ್. ಚಲೋ ಪೋಯ್ ನಮ್ಮ. ನಾವು ಹೇಗೆ ಕಾಣ್ತಾ ಇದ್ದೇವೆ, ನಾವು ಹೋಗ್ತಾ ಇದ್ದೇವೆ ಈಗ ಮುಜ್ರಾಬಾದ್ ಮುಜರಾಬಾದ್ ಕೋಟೆ ಅಲ್ಲ,
ಆ
ಚಳಿ ಉಂಟು.
ಮುಜರಾಬಾದ್ ಕೋಟೆಗೆ ಹೋಗಿ ನೋಡುವ ಅಲ್ಲಿ ಏನಿದೆ ಅಂತೇಳಿ. ಮಳೆಯಿಂದಾಗಿ ನಮ್ಮ ಅವಸ್ಥೆ ನೋಡಿ, ಎಲ್ಲರನ್ನು ಒಂದ್ಸಲ ತೋರಿಸು.
ಏನೆಲ್ಲ
ಜೋಕುಲ್ ಕಲ್ಲವನ ಕಲ್ಲಿರು ಮಾತಿರ್ಲ.
ಒಪ್ಪಡ ಮಲ್ಲಿಗೆ.
ನಮ್ಮ ಶಿಯಾ ಬೇಬಿ ಕೊಡೆಟ್ಟು ಬರ್ತಿ, ಕೊಡೆಯಲ್ಲಿ ಬರ್ತಿದ್ದಾರೆ ಶಿಯಾ ಬೇಬಿ.
ನಾವೀಗ ಹೋಗ್ತಾ ಇದ್ದೇವೆ ಮಂಜರಾಬಾದ್ ಕೋಟೆಗೆ. ಸೊ ಹೋಗಿ ನೋಡೋಣ ಅಲ್ಲಿ ಏನಿದೆ ಅಂತೇಳಿ. ತುಂಬಾ ಮಳೆ ಇರೋದ್ರಿಂದ ನಾವೆಲ್ಲ ಚಂದ ರೈನ್ ಕೋಟ್ ಪರ್ಚೇಸ್ ಮಾಡಿದ್ವಿ. ಈಗ ಎಲ್ಲ ಬಾವಲಿ, ಕಲರ್ಫುಲ್ ಬಾವಲಿ ತರ ಕಾಣಿಸ್ತಾ ಇದ್ದೇವೆ. ಅದು ಬರ್ಬೇಕು.
ಗೈಸ್, ನಾವು ಫೈನಲಿ ರೀಚ್ ಆದ್ವಿ ಫೋರ್ಟಿಗೆ. ನಮಗೆ ಅಲ್ಲಿಂದ ಇಲ್ಲಿ ಬರ್ಬೇಕಾದ್ರೆ ಸಾಕಾಗಿ ಹೋಯ್ತು. ಅದು ನಮ್ಮ ನಮ್ಮ
ನಾನೇ ಇಲ್ಲಿದ್ದು ಮೊದಲಿದ್ದು ರಾಜ.
ಯಾರಿಗೆ ಹೇಳುದು?
ನಮ್ಮ ಯೂಟ್ಯೂಬ್ ಓನರ್ ಇನ್ನು ಕೆಳಗಿದ್ದಾರೆ.
ಲೇ, ನಾನು ದೇವಸ್ಥಾನ ಕುದುರೆಯಲ್ಲಿ ಬಂದಿದ್ದು.
ರೆಸ್ಟ್ ರಮಣ
ರೆಸ್ಟ್ ಮಾಡ್ತಿದ್ವಿ ಇಲ್ಲಿ.
ಗಂಡಿ ಜೀಪಲ್ಲಿ ಹೋಗಿ.
ಅದೇ ಇದು ಇವ ಹೇಳುದು, ಇವತ್ತು ಇವನದ್ದು ಮೊದ್ಲಿದ್ದು, ಮೊದಲ ಹಳೆ ಜನ್ಮದ್ದು.
ಮೊದಲ ಜನ್ಮ. ನಾನು ಮತ್ತೆ ಇವರು ಕುದುರೆಯಲ್ಲಿ ಬಂದಿದ್ದೇವೆ ಇಲ್ಲಿ.
ಕುದುರೆಯಲ್ಲಿ, ಕುದುರೆಯಲ್ಲಿ ಬೈಕ್.
ಹೀಗೆ ಡುಗು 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 ಅಂತ. ಮತ್ತೆ ಕುದುರೆ ಹಾಗೆ ಸೌಂಡ್.
ಅಡ್ಡು ಗುಡುಗು ಎಂಚ ಬುಲೆಟ್ ಬರ್ಪುನಿ.
ಅಬ್ಬಾ.
ಏನ ಬುಧರ್ ಬಾರಿ ಹೊಡಿತ ಮುಳು ನಮ್ದು
ಮಹಾ ಮಹಾನ್.
ನಮ್ಮೊಟ್ಟಿಗೆ ಬೈದಿನ. Thank you.
ಶಿಯ, ನಾವು ದೂರ ಬರ್ತೀನಿ. ಚಮ್ಮಿ ಅಂಡರ್ ಗ್ರೌಂಡ್ ಗುವೆಲ್.
ನಮ್ಮ ಮೂಲೆ ಮೀವೊಂದಿ ತಿಂದು.
ಉಲ್ಪರ್ದಲಾಗಿನ ಎಂಗಲ್ ಉಲ್ಪರ್ದಲಾಗಿನಿ.
ನಾನು ಹಾಗೆ ಅರ್ಚಿ ಮಾರೆ.
ಕ್ಲೋಸ್ ಆದಿಡು ಒತ್ತಿ ಸ್ವಾಮಿಗೆ ಔಟಿಯ ನಮ್ಮ ಸ್ವಾಮಿ ಬಾಗೆ.
ನಾವೀಗ ಹೋಗುವ, ಮೇಲೆ ಹೋಗುವ.
ಮಿತ್ತು ರಾಜ್ಯದ ಸರ್ ಫೋನ್ ಜಪ್ಪನ ಏನು ಉಲ್ಪುಲ್.
ಗುಡ್ಡಕ್ಕ.
ಹಲೋ.
ಅಪ್ಪಣ ಎಲ್ಲಾರ್ದು ಗುಡ್ಡದ ಹೋಗಿಲ್ಲ ಕಡೆ ಹೋಗಿ ಏ ದಾಲಿಜ್ಜಿ ಪೊಕ್ಕಲೆ ಬತ್ತೀನಿ ತುಲ ಗದ್ದು ನಿಲ್ಲಾರ ತಿರ್ತುದಿಲ್ಲ ಕಾವು.
ಯಾವ್ದೊಂದು
ಅರೆ
ಈಗ ಎದುರು ಕೊಟ್ಟು
ಆ ಕಟ್ಟದಿನ
ಉಲ್ಪರ್ದು ಈಡು ಒಂದ್ಕಡೆ ಇಕ್ ಬಂದು.
ಅಲ್ಲಿ ನೋಡಿ, ಮಂಗಳೂರು ಮೈಸೂರು ಇರುವೆ
ಹ್ಮ್
ಇರ್ಲಿ, ನೀವೇ ಸತ್ಯ ಅಂದೇನು ನೋಡಿ.
ಇವಾಗ ನಾವು ಫೋರ್ಟ್ ಅಲ್ಲಿ ಇದ್ದೇವೆ. ಸೊ ಇದೊಂದು ಪ್ರಾಣಿ, ಇದು ಪ್ರಾಣಿ ಅಲ್ಲ, ನನ್ನ ಮಗಳನ್ನು ಇಟ್ಕೊಂಡಿದ್ದಾಳೆ. ಹಾಯ್ ಸಿಯಾ ಬಾಬು, ಪಾಪ ಅವಳಿಗೆ ಚಳಿ ಆಗ್ತಾ ಉಂಟು. ಇದೊಂದು ಪ್ರಾಣಿ ನೋಡಿ. ಇವರೆಲ್ಲ ಎಷ್ಟು ಕ್ರೂರಿಗಳೇ ಹೇಳಿದ್ರೆ, ಮಳೆ ಬರ್ತಾ ಉಂಟು, ಆದ್ರೆ ಇದೊಂದು ಸ್ವೆಟರ್ ಜಾಕೆಟ್ ತೆಗ್ದಿದ್ದಾರೆ. ಯಾಕೆ ಹೇಳಿದ್ರೆ ಫೋಟೋ ಚಂದ ಬರೋದಿಲ್ಲ ಅಂತೇಳಿ. ನೋಡಿ ನೋಡಿ ಇವರೆಲ್ಲ, ನಾವೆಲ್ಲ ಪಕ್ಕಟೆ ಜಾಕೆಟ್ ಅಲ್ಲೇ ಇದ್ದೇವೆ. ಅಲ್ಲ ಕೌಶಿಕ ಬಲ, ಕೌಶಿ ಇಷ್ಟು ಬಿಳಿ ಆಗ್ಲಿಕ್ಕೆ ಕಾರಣ ಏನು?
ಓಷನ್ ಪರ್ಲ್ ಇಲ್ಲ, ಮೋಷನ್ ನೋ ಪ್ರಮೋಷನ್.
ಓ ಏನು ಶೆಫ್ ಶೆಫ್ ಬಟ್ ಇಲ್ಲಿವರೆಗೆ ಎಂತ ಮಾಡಿಕೊಡ್ಲಿಲ್ಲ.
ಶೆಫ್ ಮರ್ಯಾದೆ. ಶೆಫ್ ಗಾಯ್ಸ್, ನಾವು ನಾವು ಬಂದ್ವಿ ಮೇಲಿಂದ.
ಫೈನಲಿ ನಾವು ಆ, ಮಂಜರಾಬಾದ್ ಮಂಜರಾಬಾದ್ ಫೋರ್ಟ್ ಫೋರ್ಟ್ ನೋಡಿ ಬಂದ್ವಿ. ಎಂತ ಇಲ್ಲ.
ಖಾಲಿ ಸುಮ್ಮನೆ ಹೋಗಿ ರೌಂಡ್ ಹಾಕಿ ಬಂದದ್ದು.
ಎಂತ ಉಂಟು ಅದ್ರಲ್ಲಿ? ಆರ್ಕಿಟೆಕ್ಚರ್ ವ್ಯೂ ಚಂದ ಉಂಟು. ಆರ್ಕಿಟೆಕ್ಚರ್ ಎಲ್ಲ ನಾನು ನೋಡ್ಲಿಲ್ಲ ಅಷ್ಟು ಚಂದ ಡೀಪ್ ಆಗಿ. ವ್ಯೂಸ್ ಚಂದ ಉಂಟು, ಫೋಟೋ ತೆಗಿಲಿಕ್ಕೆ ಚಂದ ಉಂಟು, ಬಟ್ ಹತ್ತಲಿಕ್ಕೆ ಟಯರ್ಡ್. Yeah, something should be there.
ನಾವೀಗ ಹೋಗುವ, ರೆಸಾರ್ಟ್ಗೆ ಹೋಗ್ತಿದ್ದೇವೆ. ರೆಸಾರ್ಟಿಗೆ ಹೋಗಿ ರೆಸಾರ್ಟ್ ಇದೊಂದು ವಿಡಿಯೋ ಮಾಡುವ.
ಇವನು ದೊಡ್ಡ ಮೋಸಗಾರ. ನನ್ನ ಮಗಳನ್ನು ಮೇಲೆ ಕರ್ ತೋರಿಸವನನ್ನು ಮೋಸ.
ಮೇಲೆ ಕರ್ಕೊಂಡು ಅವರ ಕೈಯಲ್ಲಿದೆ, ಮಲ್ಲ ಕೈ ಇತ್ತಲ್ಲಿ.
ಮೇಲೆ ಕರ್ಕೊಂಡು ಹೋಗಿದ್ದಾನೆ, ಕೆಳಗೆ ಬಿಟ್ಟು ಬಂದಿದ್ದಾನೆ.
ಏನ ಜವಾಬ್ದಾರಿ? ಮಲ್ಲ ಜವಾಬ್ದಾರಿ.
ಆದ್ರೂ ಕರ್ಕೊಂಡು ಹೋದವನು ನೀನು ನೀನು
ಆಲೆಂಜಿ ಸಿಯ ಸಾವಿ ಸಾವಿ ಬೋರ್ಡ್ ಬಂದೆ
ಮೋಸಗಾರ, ಮೋಸಗಾರ.
ರಾತ್ರಿ ದೆಪ್ಪುಗ ಇಲ್ಲ.
ಈ ಚಂದಿ ಅದು ದಿನ ಒಂದು ನಡಪುನ ವಿಡಿಯೋ ಮಾಡಿದ್ದೆ.
ಎಂತ ಮಳೆ ಮಾರ್ರೆ, ಶೇ. ತಿಪ್ಪಕ್ಕ, ಇವರು ಬೆಂಗಳೂರಿಂದ ಗಾಡಿಯಲ್ಲಿ ಬಂದದ್ದು, ನಮ್ಮ ಹಂಸ ಶೇನವ್ ಅವರು. ಹಂಸ ಇಂದಾ.
ಕಳಮ
ಮಲ್ಲ ಆಟಿಟ್ಯೂಡ್ ಬಾಯ್ ಎಂಕಲ್ಲ.
ಮಗ ಕೆಲವರು ಗೊತ್ತುಂಡತ ಪಕ್ಕಡೆ ಬಾಯ್.
ಹಂಸಾಮಿ ಆಯ್.
ಕೆಲವರು ಗೊತ್ತುಂಡತ ಬಾಲಿ ನಾಟಕ ಅಂತಂದೆ.
ಅಂದು ಮಾರ್ರೆ, ಇವರೇ ಇವರೇ ಲಾಸ್ಟ್ ಮೂಮೆಂಟ್ ಅಲ್ಲಿ ಬರೋದಿಲ್ಲ ಅಂತ ಹೇಳಿದವರು.
ಕಲ್ಲರ್ಕ
ಹಾಗೆ ಮಾಡಬಾರ್ದು.
ಇವರೇ ಇವರೇ ನೋಡಿ, ಮುಖ ನೋಡಿ ಅವ್ರದ್ದು.
ಅತ್ತಿ ಎಂಚುಂಟು ಬಂಜಿ ಬಾರು ಅವು ನಮಕ್ ಒಂದು ಐಜ
ಏ, ಯಾರು ಬಂದದ್ದು? ರುವಾನ್ಸ್ ಬಿ ಶೆಟ್ಟಿ. ಏ ವಂಶಿ,
ಓಲೇರಿ.
ರುವಾನ್ಶ.
ಆ,
ಓ
ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ.
ನಾನಂಜಿ ವಂಶಿ, ನಾನು ಕಿಸ್ಕೊಳ್ಳೆ ತಂಗಿಗೆ.
ಆ ಮುಲ್ಕುಲ್ವಾರಾ? You want to sit? You sit here. ನಾವೀಗ ರೀಚ್ ಆದ್ವಿ ಫಾರ್ಮರ್ಸ್ ಅಂಡ್ ರೆಸಾರ್ಟ್ಗೆ.
ನಿಮ್ಮಕ್ಕ.
ಹಾಯ್.
ಗಾಯ್ಸ್, ನಾವು ಬಂದ್ವಿ ರೆಸಾರ್ಟಿಗೆ.
ಯಾವ ಬರ್ತೀಯ?
ಇವರ
ಆಪತ್ ಬಂದವ ಕೂಡ ನಮಕ್ ಒಂಜಿ ಗಾಡಿ.
ಅಂದು ಮಾರ್ರೆ ದಾದಂಡು ಏನಾಯ್ತು ಅಂಚೆ? ಓ, ಸ್ವಿಮ್ಮಿಂಗ್ ಪೂಲಾ? ನಮ್ಮಲ್ಲ ಹೋದರ್ಕ ವಂಚಿನ. ಪೊಯ್.
ಸ್ವಲ್ಪ ಫಾಸ್ಟ್ ಇದೆ.
Rope activities, rain dance, plunge pool with water slides, mud volleyball, sumo suit archery, rifle, pistol shooting, trampoline, PlayStation.
ಅವ
ಶಾರದೆ.
ಏರ್ ನಿಮಿಷ. ಮೋನೆ ಅಣ್ಣನ ಹಾಕ್ಬಂತು. ಪ್ಲೀಸ್.